ಓಂ ಶಾಂತಿ. ನಮಸ್ಕಾರ. ಇವತ್ತು ನಾವು ಜನವರಿ ಹದಿನೆಂಟು ಎರಡು ಸಾವಿರದ ಇಪ್ಪತ್ತಾರು ರ ಒಂದು ಆಧ್ಯಾತ್ಮಿಕ ಬೋಧನೆಯ ಬಗ್ಗೆ ಆಳವಾಗಿ ಚರ್ಚೆ ಮಾಡೋಣ. ಇದರ ಗುರಿ ಏನಂದ್ರೆ, ಕೇವಲ ಇದರಲ್ಲಿ ಏನಿದೆ ಅಂತ ಹೇಳೋದಲ್ಲ, ಬದಲಿಗೆ ಇದರಲ್ಲಿರೋ ಆ ಜ್ಞಾನದ ಮುತ್ತುಗಳನ್ನ ಹೊರತೆಗೆದು ನಮ್ಮ ದೈನಂದಿನ ಜೀವನಕ್ಕೆ ಇದು ಹೇಗೆ ಆ, ಸಂಬಂಧಿಸಿದೆ ಅಂತ ನೋಡೋದು.
ಹೌದು, ಇದೊಂದು ರೀತಿ ವೈಯಕ್ತಿಕ ಪರಿವರ್ತನೆಯಿಂದ ಹಿಡಿದು ಒಂದು ಸಂಘಟನೆಯ ಶಕ್ತಿಯವರೆಗಿನ ಒಂದು ನಕ್ಷೆ ಇದ್ದ ಹಾಗೆ, ಒಂದು ಬ್ಲೂ ಪ್ರಿಂಟ್ ಅಂತಾನೆ ಹೇಳಬಹುದು.
ಖಂಡಿತ.
ಈ ಬೋಧನೆಗಳ ಒಂದು ಮೂಲ ಸಾರಾಂಶ ಏನು ಅಂದ್ರೆ, ಮೊದಲು ನಿಮ್ಮನ್ನು ನೀವು ಜ್ಞಾನದಿಂದ, ಶಕ್ತಿಯಿಂದ ತುಂಬಿಕೊಳ್ಳಿ ಅಂತ.
ಹ್ಮ್
ನಿಮ್ಮ ಜೋಳಿಗೆ ಪೂರ್ತಿಯಾಗಿ ತುಂಬಿದ ಮೇಲೆ ಮಹಾದಾನಿಯಾಗಿ ಅದನ್ನ ಹಂಚಲು ಶುರು ಮಾಡಿ. ಅಂದ್ರೆ ನಮ್ಮತ್ರ ಇಲ್ಲದನ್ನ ನಾವು ಕೊಡೋಕಾಗಲ್ಲ ಅಲ್ವಾ?
ಸರಿ. ನಿಜವಾದ ಸೇವೆ ಅನ್ನೋದು ಸ್ವಪರಿವರ್ತನೆಯಿಂದನೇ ಶುರುವಾಗಬೇಕು.
ಅದೇ ಇದ್ರ ಮೂಲಭೂತ ಸಿದ್ಧಾಂತ.
ಸರಿ, ಹಾಗಾದ್ರೆ ಈ ಬ್ಲೂ ಪ್ರಿಂಟ್ ಅನ್ನು ಒಂದೊಂದಾಗಿ ಬಿಡಿಸಿ ನೋಡೋಣ. ಈ ಬೋಧನೆಗಳಲ್ಲಿ ಬಾಬಾ ಅನ್ನೋ ಪದವನ್ನ ಪದೇ ಪದೇ ಬಳಸಲಾಗುತ್ತೆ. ಬಹುಶಃ ಕೇಳುಗರಿಗೆ ಸ್ಪಷ್ಟತೆಗೋಸ್ಕರ ಈ ಸಂದರ್ಭದಲ್ಲಿ ಬಾಬಾ ಅಂದ್ರೆ ಪರಮಾತ್ಮ ಅಥವಾ ಆ ಜ್ಞಾನದ ಮೂಲ.
ಹೌದು, ಭಗವಂತನನ್ನು ಸಂಬೋಧಿಸುವ ರೀತಿ.
ಹಾಗಾದ್ರೆ ಮೊದಲನೇ ಅಂಶಕ್ಕೆ ಬರೋಣ. ಬಾಬಾರವರ ಬೋಧನಾ ಶೈಲಿ, ನನ್ನನ್ನು ನೆನಪಿಸಿಕೊಳ್ಳಿ ಮತ್ತು ಚಕ್ರವನ್ನು ನೆನಪಿಸಿಕೊಳ್ಳಿ ಅಂತ. ಈ ಎರಡು ಮಾತುಗಳು ತುಂಬಾ ಸರಳವಾಗಿ ಕಾಣಿಸುತ್ತೆ. ಆದ್ರೆ ಇದರಲ್ಲಿ ಅಷ್ಟೊಂದು ಶಕ್ತಿ ಇದೆಯಾ?
ಆಕ್ಚುಲಿ ಇಲ್ಲಿಯೇ ಸಾಮಯ ಆಸಕ್ತಿಕರವಾದ ವಿಷಯ ಇರೋದು.
ಹ್ಮ್
ಈ ನೆನಪು ಅನ್ನೋದು ಕೇವಲ ಬಾಯಲ್ಲಿ ಒಂದು ಹೆಸರನ್ನ ಜಪಿಸೋದಲ್ಲ, ಅದೊಂದು ಹೃದಯದ ಸಂಪರ್ಕ, ಒಂದು ಭಾವನಾತ್ಮಕ ಅನುಸಂಧಾನ.
ಓಕೆ.
ನೋಡಿ, ಇವತ್ತಿನ ಜಗತ್ತಿನಲ್ಲಿ ಎಲ್ಲೆಡೆ ಕೋಪ, ದ್ವೇಷ, ಚಿಂತೆಯ ಬೆಂಕಿ ಉರಿತಾ ಇದೆ ಅಲ್ವಾ?
ಹೌದು.
ಇಂಥ ಸಮಯದಲ್ಲಿ ಪರಮಾತ್ಮನ ಆ ಶಾಂತ ಸ್ವರೂಪದ ನೆನಪು ಆ ಉರಿಯೋ ಬೆಂಕಿಯ ಮೇಲೆ ಸುರಿಯುವ ತಣ್ಣೀರಿನ ಹಾಗೆ ಕೆಲಸ ಮಾಡುತ್ತೆ. ತಕ್ಷಣಕ್ಕೆ ಮನಸ್ಸನ್ನ ತಂಪಾಗಿಸುತ್ತೆ.
ಓಕೆ, ಇದು ಸರಿ. ಆದರೆ ಕೆಲವೊಮ್ಮೆ ಆ ನೆನಪು ಮಾಡೋಕೆ ಕಷ್ಟ ಆಗುತ್ತೆ. ಮನಸ್ಸು ಸಾವಿರ ಕಡೆ ಓಡುತ್ತೆ.
ಹ್ಮ್
ಆಗ ಬೋಧನೆ ಹೇಳುತ್ತೆ, ಆತ್ಮದಲ್ಲಿ ಎಲ್ಲೋ ಇನ್ನೂ ಅಶುದ್ಧತೆ ಅಥವಾ ಹಳೆಯ ಸಂಸ್ಕಾರಗಳ ತುಕ್ಕು ಉಳಿದಿದೆ ಅಂತ. ಈ ಅಶುದ್ಧತೆ ಅನ್ನೋ ಪದ, ಇದು ಸ್ವಲ್ಪ ನಮ್ಮನ್ನ ತೀರ್ಪು ಮಾಡ್ದಾಗೆ ಅನ್ಸ್ಬೋದು. ಇದರ ನಿಜವಾದ ಅರ್ಥ ಏನು?
ಖಂಡಿತ ಇಲ್ಲ. ಅದೊಂದು ಅದ್ಭುತವಾದ ಪ್ರಶ್ನೆ. ಇಲ್ಲಿ ಅಶುದ್ಧತೆ ಅಂದ್ರೆ ಪಾಪ ಅಥವಾ ಕೆಟ್ಟತನ ಅಂತಲ್ಲ, ಅದರ ಅರ್ಥ ಅನಾವಶ್ಯಕ ಹೊರೆ ಅಷ್ಟೆ.
ಓ.
ಅದಕ್ಕೆ ಬಾಬಾ ಒಂದು ಸುಂದರವಾದ ತೀರ್ಪು ಮಾಡದ ಉದಾಹರಣೆ ಕೊಡ್ತಾರೆ, ಚುಂಬಕ ಮತ್ತು ಸೂಜಿಯ ಉದಾಹರಣೆ.
ಹಾ, ಸೂಜಿಯ ಉದಾಹರಣೆ ಅಲ್ವಾ?
ಹೌದು, ಅದೇ. ಒಂದು ಸೂಜಿಗೆ ತುಂಬಾ ತುಕ್ಕು ಹಿಡಿದಿದ್ರೆ ಅಥವಾ ಕೆಸರು ಮೆತ್ಕೊಂಡಿದ್ರೆ ಎಷ್ಟೇ ಶಕ್ತಿಶಾಲಿಯಾದ ಅಯಸ್ಕಾಂತವೂ ಅದನ್ನ ಆಕರ್ಷಿಸೋಕೆ ಆಗಲ್ಲ.
ಸರಿ.
ಇಲ್ಲಿ ಸೂಜಿ ಕೆಟ್ಟದ್ದು ಅಂತಲ್ಲ, ಅದರ ಮೇಲೆ ಒಂದು ಪದರ ಇದೆ ಅಷ್ಟೆ. ಆ ತುಕ್ಕನ್ನು ತೆಗೆದ ತಕ್ಷಣ ಅದು ಸಹಜವಾಗಿ ಅಯಸ್ಕಾಂತದ ಕಡೆಗೆ ಸೆಳೆಯಲ್ಪಡುತ್ತೆ.
ಓ, ಹಾಗೆ.
ಹಾಗೆಯೇ ನಮ್ಮ ಆತ್ಮದ ಮೇಲೆ ಚಿಂತೆ, ಭಯ, ಕೋಪದಂತಹ ಹಳೇ ಸಂಸ್ಕಾರಗಳ ತುಕ್ಕು ಹಿಡಿದಾಗ ಪರಮಾತ್ಮನ ನೆನಪು ಮಾಡೋದು ಕಷ್ಟ.
ಆ ತುಕ್ಕನ್ನು ಸ್ವಚ್ಛಗೊಳಿಸಿದಾಗ ನೆನಪು ಸಹಜವಾಗುತ್ತೆ.
ವಾವ್! ಈ ಹೋಲಿಕೆ ತುಂಬಾ ಸ್ಪಷ್ಟವಾಗಿದೆ ಮತ್ತು ಇದರಲ್ಲಿ ಕರುಣೆ ಇದೆ. ಇದು ಯಾರನ್ನೂ ದೂಷಿಸ್ತಾ ಇಲ್ಲ.
ಹೌದು, ಕೇವಲ ಒಂದು ಪ್ರಕ್ರಿಯೆಯನ್ನ ವಿವರಿಸ್ತಿದೆ.
ಇದೇ ಸ್ವಚ್ಛತೆಯ ಪ್ರಕ್ರಿಯೆಯನ್ನ ಈ ಬೋಧನೆ ಮುಳ್ಳಿನಿಂದ ಹೂವಾಗುವ ಪರಿವರ್ತನೆ ಅಂತ ಕರೆಯುತ್ತೆ. ಇದೊಂದು ಕಾವ್ಯಾತ್ಮಕ ರೂಪಕ. ಮುಳ್ಳು ಅಂದ್ರೆ ನೋವು ಕೊಡೋದು, ಹೂ ಅಂದ್ರೆ ಖುಷಿ ಕೊಡೋದು. ಅಂದ್ರೆ ನೋವು ಕೊಡುವ ವ್ಯಕ್ತಿತ್ವದಿಂದ ಖುಷಿ ಕೊಡುವ ವ್ಯಕ್ತಿತ್ವಕ್ಕೆ ಬದಲಾಗುವುದು.
ಹೌದು, ಮತ್ತು ಈ ರೂಪಕವನ್ನು ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗಲಾಗಿದೆ. ಕೇವಲ ತಾನು ಹೂವಾಗುವುದು ಗುರಿಯಲ್ಲ.
ಓ, ಹಾಗಾ?
ಅದು ಮೊದಲ ಹೆಜ್ಜೆ ಅಷ್ಟೇ. ಅನೇಕ ಮುಳ್ಳುಗಳನ್ನು ಹೂವುಗಳನ್ನಾಗಿ ಮಾಡುವವನೇ ನಿಜವಾದ ಸುಗಂಧಭರಿತ ಹೂವು ಅಂತ. ಅಂದ್ರೆ ನಮ್ಮ ಜವಾಬ್ದಾರಿ ಕೇವಲ ನಮ್ಮ ವೈಯಕ್ತಿಕ ಬದಲಾವಣೆಗೆ ಸೀಮಿತವಾಗಿಲ್ಲ.
ಹ್ಮ್
ನಮ್ಮ ಮಾತು, ನಮ್ಮ ನಡತೆ, ನಮ್ಮ ಗುಣಗಳು ಎಷ್ಟು ಪ್ರಭಾವಶಾಲಿಯಾಗಿರಬೇಕು ಅಂದ್ರೆ ನಮ್ಮ ಸಂಪರ್ಕಕ್ಕೆ ಬರುವ ಬೇರೆಯವರೂ ಕೂಡ ತಮ್ಮಲ್ಲಿರೋ ಮುಳ್ಳಿನಂತಹ ಸ್ವಭಾವವನ್ನ ಬದಲಾಯಿಸ್ಕೊಳ್ಳೋಕೆ ಪ್ರೇರಣೆ ಪಡಿಬೇಕು.
ಹಾಗಾದ್ರೆ ಈ ಬೋಧನೆಯ ಪ್ರಕಾರ ಅತಿ ದೊಡ್ಡ ಮುಳ್ಳು ಯಾವುದು? ಸಾಮಾನ್ಯವಾಗಿ ಅಹಂಕಾರ ಅಥವಾ ಆಸೆಯನ್ನ ದೊಡ್ಡ ಶತ್ರು ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಕ್ರೋಧದ ಮೇಲೆ ಹೆಚ್ಚು ಗಮನ ಕೊಡಲಾಗಿದೆ. ಯಾಕೆ?
ಯಾಕೆಂದ್ರೆ ಅಹಂಕಾರ ಅಥವಾ ಆಸೆಗಳು ಹೆಚ್ಚಾಗಿ ನಮಗೆ ನಾವೇ ಹಾನಿ ಮಾಡಿಕೊಳ್ಳುವ ಸಾಧನಗಳು.
ಸರಿ.
ಆದರೆ ಕ್ರೋಧ ಅನ್ನೋದು ಒಂದು ಆಯುಧದ ಹಾಗೆ. ಅದು ನೇರವಾಗಿ ಬೇರೆಯವರಿಗೆ ನೋವನ್ನುಂಟು ಮಾಡುತ್ತೆ. ಒಬ್ಬ ಕ್ರೋಧಿ ವ್ಯಕ್ತಿಯ ಒಂದು ಮಾತು, ಒಂದು ನೋಟ ಕೂಡ ಇತರರ ಹೃದಯವನ್ನ ಚುಚ್ಚಿದ ಹಾಗೆ ಮಾಡುತ್ತೆ.
ನಿಜ.
ಅದೊಂದು ಸಂಬಂಧಗಳನ್ನು ಸುಟ್ಟು ಹಾಕುವ ಬೆಂಕಿ. ಹಾಗಾಗಿ ಒಂದು ಸುಂದರವಾದ ಸಮಾಜ ಅಥವಾ ಹೂವಿನ ತೋಟವನ್ನ ಕಟ್ಟಬೇಕಾದರೆ ಮೊದಲು ಈ ಕ್ರೋಧವೆಂಬ ಮುಳ್ಳನ್ನು ತೆಗೆದು ಹಾಕಲೇಬೇಕು.
ಈ ಪರಿವರ್ತನೆಯ ಹಾದಿ ತುಂಬಾ ಕಠಿಣವಾಗಿರುತ್ತಲ್ವಾ? ಅದಕ್ಕೇನಾದರೂ ಸಹಾಯ ಇದೆಯಾ?
ಖಂಡಿತ. ಇಲ್ಲಿಯೇ ವಿಶೇಷ ಪಾಲನೆಯ ಕಲ್ಪನೆ ಬರೋದು.
ವಿಶೇಷ ಪಾಲನೆ?
ಹೌದು. ಹೇಗೆ ಅಂದ್ರೆ, ಒಬ್ಬ ನುರಿತ ಮಾಲಿ ಕಾಡಿನಲ್ಲಿರೋ ಸಾವಿರಾರು ಗಿಡಗಳಿಂದ ಕೆಲವು ವಿಶೇಷವಾದ ಗಿಡಗಳನ್ನ ಆರಿಸಿ ತನ್ನ ತೋಟಕ್ಕೆ ತಂದು ಅದಕ್ಕೆ ವಿಶೇಷವಾದ ಗೊಬ್ಬರ, ನೀರು ಹಾಕಿ ಪೋಷಿಸ್ತಾನೆ.
ಹ್ಮ್
ಹಾಗೆಯೇ ಪರಮಾತ್ಮನು ಈ ಕಲಿಯುಗದ ಜಗತ್ತಿನೆಂಬ ಕಾಡಿನಿಂದ ನಮ್ಮನ್ನು ಆರಿಸಿ ಸಂಗಮಯುಗ ಎಂಬ ಈ ವಿಶೇಷ ಜ್ಞಾನದ ತೋಟದಲ್ಲಿ ಇಟ್ಟಿದ್ದಾರೆ. ಇಲ್ಲಿ ಅವರು ಸ್ವತಃ ತಮ್ಮ ನೆನಪಿನ ಜಲದಿಂದ ನಮ್ಮನ್ನು ಪೋಷಿಸ್ತಿದ್ದಾರೆ.
ಯಾಕೆ?
ಏಕೆಂದ್ರೆ ನಾವು ಮುಂದೆ ಬರಲಿರುವ ಸ್ವರ್ಗವೆಂಬ ಸುಂದರ ತೋಟಕ್ಕೆ ಯೋಗ್ಯರಾಗಬೇಕು ಅಂತ. ನಾವು ಆಯ್ದುಕೊಳ್ಳಲ್ಪಟ್ಟವರು ಅನ್ನೋ ಅರಿವೇ ನಮ್ಗೆ ದೊಡ್ಡ ಶಕ್ತಿಯನ್ನು ಕೊಡುತ್ತೆ.
ಈ ಕಲ್ಪನೆಯೇ ಒಂದು ರೀತಿಯಲ್ಲಿ ಶಕ್ತಿಯನ್ನು ತುಂಬುತ್ತೆ. ಈ ಶಕ್ತಿಯನ್ನ, ಈ ಖುಷಿಯನ್ನ ಏನ್ ಮಾಡಬೇಕು? ಬೋಧನೆಗಳು ಇದನ್ನು ಸೇವೆಯಲ್ಲಿ ತೊಡಗಿಸಲು ಹೇಳುತ್ತವೆ.
ಹೌದು.
ಅಂದ್ರೆ ನಮ್ಮ ನಿಜವಾದ ವ್ಯವಹಾರ ಆಧ್ಯಾತ್ಮಿಕ ಸೇವೆ ಮಾಡುವುದು ಅಂತ.
ಆದರೆ ಇಲ್ಲಿ ಸ್ವದರ್ಶನ ಚಕ್ರಧಾರಿ ಮಾಡುವುದು ಅಂತ ಒಂದು ನಿರ್ದಿಷ್ಟ ಪದ ಬಳಸಲಾಗಿದೆ. ಇದೊಂದು ಸ್ವಲ್ಪ ಕ್ಲಿಷ್ಟಕರವಾದ ಪದ.
ಹೌದು.
ಸಾಮಾನ್ಯ ಜನರಿಗೆ ಅರ್ಥವಾಗುವ ಹಾಗೆ ಹೇಳುವುದಾದರೆ ಇದರ ಅರ್ಥವೇನು?
ಖಂಡಿತ. ಇದನ್ನ ಸರಳವಾಗಿ ಬಿಡಿಸಿ ಹೇಳೋಣ. ಸ್ವ ಅಂದ್ರೆ ತನ್ನ, ದರ್ಶನ ಅಂದ್ರೆ ನೋಡುವುದು, ಚಕ್ರ ಅಂದ್ರೆ ಜನ್ಮಗಳ ಚಕ್ರ.
ಓಕೆ.
ಅಂದ್ರೆ ಒಬ್ಬ ವ್ಯಕ್ತಿಗೆ ಅವರ ಆತ್ಮದ ಸಂಪೂರ್ಣ ಪಯಣದ ಅರಿವನ್ನು ಮೂಡಿಸುವುದು. ನೀನು ಕೇವಲ ಈ ಶರೀರವಲ್ಲ, ನೀನೊಬ್ಬ ಆತ್ಮ. ನಿನ್ನ ಪಯಣ ಎಂಬತ್ನಾಲ್ಕು ಜನ್ಮಗಳ ಒಂದು ಸುಂದರ ನಾಟಕದ ಹಾಗೆ ಅನ್ನೋ ಸ್ಪಷ್ಟತೆಯನ್ನು ನೀಡುವುದು.
ಇದು ಒಂದ್ ರೀತಿ ಅವರಿಗೆ ಅವರದೇ ಆದ ಆತ್ಮದ ಒಂದು ಮ್ಯಾಪ್ ಕೈಗೆ ಕೊಟ್ಟಾಗೆ.
ಎಕ್ಸಾಕ್ಟ್ಲಿ. ಅದ್ರಿಂದ ಅವರ ಜೀವನದ ಉದ್ದೇಶ ಸ್ಪಷ್ಟವಾಗುತ್ತೆ.
ಓಕೆ, ಹಾಗಾದ್ರೆ ಈ ಸೇವೆಯನ್ನು ಮಾಡುವುದು ಹೇಗೆ? ಪುಸ್ತಕಗಳನ್ನು ಕೊಟ್ಟು ಅಥವಾ ಭಾಷಣ ಮಾಡೋದ್ರಿಂದನ? ಯಾಕೆಂದ್ರೆ ಬೋಧನೆಗಳು ನಮ್ಮ ಸ್ಥಿತಿಯೇ ನಮ್ಮ ಅತಿದೊಡ್ಡ ಸೇವೆ ಅಂತ ಹೇಳುತ್ತವೆ. ಈ ವಿಚಾರ ನನಗೆ ತುಂಬಾ ಆಸಕ್ತಿಕರವಾಗಿ ಕಂಡಿತು.
ಇದು ಇಡೀ ಜ್ಞಾನದ ರಹಸ್ಯ ಅಂತಾನೆ ಹೇಳ್ಬೋದು. ಗಂಟೆಗಟ್ಲೆ ಜ್ಞಾನವನ್ನು ಹೇಳಿದ್ರೂ ನಮ್ಮ ಸ್ಥಿತಿ ದೇಹಾಭಿಮಾನದ್ದಾಗಿದ್ರೆ, ಅಂದ್ರೆ ನಮ್ಮಲ್ಲಿಯೇ ಕೋಪ, ಅಹಂಕಾರ ಇದ್ರೆ ನಮ್ಮ ಮಾತುಗಳಿಗೆ ಯಾವುದೇ ತೂಕ ಇರೋದಿಲ್ಲ.
ಹ್ಮ್ ನಿಜ.
ಆದ್ರೆ ನಾವು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿದ್ದಾಗ, ಅಂದ್ರೆ ನಾನು ಒಬ್ಬ ಶಾಂತ ಸ್ವರೂಪ ಆತ್ಮ ಅನ್ನೋ ಅರಿವಿನಲ್ಲಿ ಸ್ಥಿರವಾಗಿದ್ದಾಗ, ನಮ್ಮ ಎರಡೂ ಮಾತುಗಳು ಕೂಡ ನಿದ್ದೆ ಮಾಡ್ತಿರೋ ಆತ್ಮವನ್ನು ಎಚ್ಚರಗೊಳಿಸುವ ಶಕ್ತಿಯನ್ನು ಹೊಂದಿರ್ತವೆ.
ಓ, ಸರಿ ಸರಿ.
ನಮ್ಮ ಮುಖದಲ್ಲಿರುವ ಶಾಂತಿ, ನಮ್ಮ ನಡತೆಯಲ್ಲಿರುವ ಪ್ರೀತಿಯೇ ಅತ್ಯುತ್ತಮ ಸೇವೆ ಮಾಡುತ್ತೆ. ಜನರು ನಮ್ಮ ಜ್ಞಾನಕ್ಕಿಂತ ಹೆಚ್ಚಾಗಿ ನಮ್ಮ ಜೀವನದಿಂದ ಪ್ರಭಾವಿತರಾಗ್ತಾರೆ.
ಅದಕ್ಕಾಗಿಯೇ ಬಾಬಾ ಬೀತಿಸೋ ಬೀತಿ ಅಂತ ಹೇಳಿ ಮೊದಲು ನಮ್ಮನ್ನು ನಾವು ಸುಧಾರಿಸ್ಕೊಡ್ಬೇಕು ಅಂತ ಒತ್ತಿ ಹೇಳ್ತಾರೆ.
ಹೌದು.
ಬೀತಿಸೋ ಬೀತಿ ಅಂದ್ರೆ ಅದದ್ದು ಆಗಿ ಹೋಯ್ತು, ಗತಕಾಲವನ್ನು ಅಲ್ಲೇ ಬಿಡಿ ಅಂತ ಅಲ್ವಾ?
ಸ್ಥಿತಿಯನ್ನು ಸುಧಾರಿಸಿಕೊಳ್ಳಲು ಸಾಧ್ಯವಿಲ್ಲ. ಮೊದಲು ನಮ್ಮನ್ನು ನಾವು ಕ್ಷಮಿಸಿ, ನಮ್ಮನ್ನು ನಾವು ಶುದ್ಧ ಮಾಡಿಕೊಂಡಾಗ ಮಾತ್ರ ನಮ್ಮ ಉಪದೇಶಕ್ಕೆ ಬೆಲೆ ಬರುತ್ತದೆ.
ಹ್ಮ್
ಈ ಸ್ವಪರಿವರ್ತನೆಯ ಪಯಣದಲ್ಲಿ ಅತಿ ದೊಡ್ಡ ಅಡಚಣೆ ಅಂದ್ರೆ ಮಮತ್ವ. ಈ ಹಳೆಯ ಪ್ರಪಂಚ, ಹಳೆಯ ಸಂಬಂಧಗಳು ಮತ್ತು ಈ ಹಳೆಯ ಶರೀರದ ಮೇಲಿನ ಮೋಹ.
ಸರಿ.
ಯೋಗ ಬಲದಿಂದ ಆತ್ಮವು ಸಂಪೂರ್ಣ ಪವಿತ್ರವಾದಾಗ ಕೊನೆಯ ಸಮಯದಲ್ಲಿ ಶರೀರವು ಬೆಣ್ಣೆಯಿಂದ ಕೂದಲು ಎಷ್ಟು ಸರಾಗವಾಗಿ ಬೇರ್ಪಡುತ್ತದೆಯೋ ಅಷ್ಟು ಸರಾಗವಾಗಿ ಯಾವುದೇ ನೋವಿಲ್ಲದೆ ಆತ್ಮವು ಶರೀರವನ್ನು ಬಿಟ್ಟು ಹೋಗ್ತದೆ.
ಓಕೆ.
ಆ ಸ್ಥಿತಿಗೆ ನಾವು ಈಗಿನಿಂದಲೇ ತಯಾರಿ ನಡೆಸಬೇಕು.
ಇಲ್ಲಿವರೆಗಿನ ನಮ್ಮ ಚರ್ಚೆ ಹೆಚ್ಚಾಗಿ ವೈಯಕ್ತಿಕ ಪರಿವರ್ತನೆಯ ಬಗ್ಗೆ ಇತ್ತು. ಇದು ಮೊದಲನೇ ಹೆಜ್ಜೆ. ಆದರೆ ಬೋಧನೆಗಳು ಇಲ್ಲಿಗೆ ನಿಲ್ಲೋದಿಲ್ಲ.
ಇಲ್ಲ.
ಇಂತಹ ಪರಿವರ್ತನೆಗೊಂಡ ವ್ಯಕ್ತಿಗಳು ಒಟ್ಟಿಗೆ ಸೇರಿದಾಗ ಏನಾಗುತ್ತದೆ? ಇದು ನಮ್ಮನ್ನು ಸಂಘಟನೆಯ ಶಕ್ತಿ ಕಡೆಗೆ ಕರೆದೊಯ್ಯುತ್ತೆ.
ಖಂಡಿತ.
ಇಲ್ಲಿಯೇ ಆ ವ್ಯಕ್ತ ಬೋಧನೆಗಳ ಸಾರ ಬರೋದು. ಬಾಬಾರವರು ಮಹಾವೀರ ಮಕ್ಕಳ ಸಂಘಟನೆಯಿಂದ ಒಂದು ವಿಶೇಷ ನಿರೀಕ್ಷೆಯನ್ನು ಇಡ್ತಾರೆ. ಅದೇ ಏಕರಸ್ ಏಕ್ ಟಿಕ್ ಸ್ಥಿತಿ.
ಏಕರಸ್ ಏಕ್ ಟಿಕ್ ಸ್ಥಿತಿ. ಹ್ಮ್ ಇದೊಂದು ಹೊಸ ಪದ. ಇದರ ಪ್ರಾಯೋಗಿಕ ಅರ್ಥವೇನು? ಇದು ಒಂದು ಪರ್ಫೆಕ್ಟ್ ಆಗಿ ಸಿಂಕ್ರೊನೈಸ್ ಆದ ಆರ್ಕೆಸ್ಟ್ರಾದ ಹಾಗೇನಾ?
ನಿಮ್ಮ ಹೋಲಿಕೆ ತುಂಬಾ ಚೆನ್ನಾಗಿದೆ, ಆದರೆ ಇದು ಆರ್ಕೆಸ್ಟ್ರಾಗಿಂತಲೂ ಹೆಚ್ಚು.
ಓ.
ಇದರ ಅರ್ಥ ಇಡೀ ಸಮೂಹವು ಒಂದೇ ಸಮಯದಲ್ಲಿ, ಒಂದೇ ಆದೇಶದ ಮೇರೆಗೆ ಒಂದೇ ರೀತಿಯ ಸ್ಥಿತಿಯನ್ನು ತಲುಪುವ ಸಾಮರ್ಥ್ಯ. ಉದಾಹರಣೆಗೆ, ಈಗ ಐದು ನಿಮಿಷಗಳ ಕಾಲ ಎಲ್ಲರೂ ತಮ್ಮ ಬೀಜರೂಪಿ ಸ್ಥಿತಿಯಲ್ಲಿ ಸ್ಥಿತರಾಗಿ ಎಂಬ ಸಂಕಲ್ಪ ಬಂದರೆ, ಇಡೀ ಸಮೂಹದಲ್ಲಿರುವ ಪ್ರತಿಯೊಬ್ಬರೂ ಒಂದೇ ಸೆಕೆಂಡಿನಲ್ಲಿ ಆ ಸ್ಥಿತಿಯನ್ನು ತಲುಪಬೇಕು.
ಹ್ಮ್
ಇದು ಸಾಮೂಹಿಕ ಪ್ರಜ್ಞೆಯ ಅತ್ಯುನ್ನತ ಸ್ಥಿತಿ. ಇದರ ಶಕ್ತಿ ಎಷ್ಟಿರುತ್ತೆ ಅಂದ್ರೆ ಇಡೀ ಪ್ರಪಂಚದ ವಾಯುಮಂಡಲದ ಮೇಲೆ ಪ್ರಭಾವ ಬೀರಬಹುದು.
ಇದನ್ನು ಸಾಧಿಸುವುದು ಅಸಾಧ್ಯದ ಮಾತು ಅಂತ ಅನ್ಸುತ್ತೆ.
ಇದಕ್ಕೆ ಬಾಬಾ ಎರಡು ಮುಖ್ಯ ಶಕ್ತಿಗಳನ್ನು ಧಾರಣೆ ಮಾಡಲು ಹೇಳುತ್ತಾರೆ. ಮೊದಲನೆಯದು ವಿಶ್ವಾಸ.
ಹೌದು, ನಂಬಿಕೆ. ಪರಸ್ಪರರ ಮೇಲೆ ಅಚಲವಾದ ನಂಬಿಕೆ. ಆದರೆ ಇದು ತುಂಬಾ ಕಷ್ಟ. ಬೋಧನೆ ಹೇಳುತ್ತೆ, ಒಬ್ಬ ಸಹಚರ ಆತ್ಮ ತಪ್ಪು ಮಾಡಿದ್ರೂ ಇದರಲ್ಲಿ ಖಂಡಿತವಾಗಿಯೂ ಯಾವುದೋ ಕಲ್ಯಾಣದ ಭಾವನೆ ಅಡಗಿದೆ ಅಂತ ನಂಬಬೇಕು ಅಂತ. ಇದು ನಮ್ಮನ್ನು ಮೂರ್ಖರನ್ನಾಗಿ ಮಾಡುವುದಿಲ್ವೇ?
ಇಲ್ಲಿ ಒಂದು ಸೂಕ್ಷ್ಮ ವಿಷಯವಿದೆ. ಇದರ ಅರ್ಥ ಅವರು ಮಾಡಿದ ತಪ್ಪನ್ನು ಒಪ್ಕೊಳ್ಳಿ ಅಂತಲ್ಲ, ಆದರೆ ಆ ವ್ಯಕ್ತಿಯ ಮೂಲ ಉದ್ದೇಶವನ್ನು, ಆ ಕೋರ್ ಇಂಟೆನ್ಷನ್ ಅನ್ನು ಶಂಕಿಸಬೇಡಿ ಅಂತ.
ಓಕೆ, ಸರಿ.
ಪ್ರತಿಯೊಬ್ಬರೂ ತಮ್ಮದೇ ಆದ ಪಯಣದಲ್ಲಿದ್ದಾರೆ. ಅವರ ತಪ್ಪಿನಿಂದಾಗಿ ಅವರ ಇಡೀ ವ್ಯಕ್ತಿತ್ವವನ್ನು ತೀರ್ಪು ಮಾಡುವ ಬದಲು ಅವರ ಮೂಲಭೂತ ಒಳ್ಳೆಯತನದ ಮೇಲೆ ನಂಬಿಕೆ ಇಡಿ. ಈ ದೃಷ್ಟಿಕೋನವು ನಮ್ಮ ಮನಸ್ಸಿನಲ್ಲಿ ವ್ಯರ್ಥ ಸಂಕಲ್ಪಗಳು ಏಳದಂತೆ ತಡೆಯುತ್ತೆ.
ಸರಿ, ಇದು ಒಂದು ರೀತಿಯಲ್ಲಿ ಬೆನಿಫಿಟ್ ಆಫ್ the doubt ಕೊಡುವುದು. ಎರಡನೇ ಶಕ್ತಿ ಸಮಾನೇಕಿ ಶಕ್ತಿ, ಅಂದ್ರೆ ಒಳಗೊಳ್ಳುವ ಶಕ್ತಿ. ಇದು ಕೇವಲ ಗಾಸಿಪ್ ಮಾಡಬೇಡಿ ಅನ್ನೋದಕ್ಕಿಂತಲೂ ಹೆಚ್ಚಿನದಾಗಿದೆ ಅಲ್ವಾ?
ಹೌದು, ಇದು ತುಂಬಾ ಆಳವಾದದ್ದು. ಗಾಸಿಪ್ ಅಥವಾ ಇನ್ನೊಬ್ಬರ ತಪ್ಪಿನ ಬಗ್ಗೆ ಮಾತನಾಡುವುದು ಒಂದು ಸಮೂಹದ ಶಕ್ತಿಯನ್ನು ಸೋರಿಕೆ ಮಾಡುವ, ಅಂದ್ರೆ ಎನರ್ಜಿ ಲೀಕ್ ಆಗುವ ಅತಿ ದೊಡ್ಡ ಕಾರಣ.
ಹ್ಮ್
ಸಮಾನತೆಯ ಶಕ್ತಿ ಅಂದ್ರೆ ಇನ್ನೊಬ್ಬರ ದೌರ್ಬಲ್ಯವನ್ನು ನೋಡಿದಾಗ ಅದನ್ನ ಹೊರಗೆ ಹರಡುವ ಬದಲು ಒಂದು ಸಾಗರದಂತೆ ನಮ್ಮೊಳಗೆ ಇಟ್ಕೊಂಡು ಅದನ್ನು ನಮ್ಮ ಶುಭ ಭಾವನೆಗಳಿಂದ ಪರಿವರ್ತಿಸುವುದು.
ಓಕೆ.
ನಮ್ಮ ಲೌಕಿಕ ಮನೆಯ ಯಾವುದಾದ್ರೂ ಸಮಸ್ಯೆಯನ್ನು ನಾವು ಬೀದಿಯಲ್ಲಿ ನಿಂತು ಹೇಯುವುದಿಲ್ಲ ಅಲ್ವಾ?
ಇಲ್ಲ.
ಹಾಗೆಯೇ ಇದು ನಮ್ಮ ಆಧ್ಯಾತ್ಮಿಕ ಪರಿವಾರ. ಇಲ್ಲಿನ ಯಾವುದು ಮಾತನ್ನು ಹೊರಗೆ ಹರಡಬಾರ್ದು.
ಮತ್ತೊಂದು ಪ್ರಮುಖ ಎಚ್ಚರಿಕೆ ಕೂಡ ಇದೆ, ಭೂತಕಾಲವನ್ನು ವರ್ತಮಾನಕ್ಕೆ ತರಬೇಡಿ ಅಂತ.
ನಿಖರವಾಗಿ. ಎದುರಿಸುವ ಶಕ್ತಿಯನ್ನು ಮಾಯೆ ಅಥವಾ ಹೊರಗಿನ ವಿಘ್ನಗಳ ವಿರುದ್ಧ ಬಳಸಬೇಕು, ನಮ್ಮ ಪರಿವಾರದ ಸದಸ್ಯರ ವಿರುದ್ಧವಲ್ಲ.
ನಮ್ಮೊಳಗಿನ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳ ಮೇಲೆ ನಮ್ಮೆಲ್ಲ ಶಕ್ತಿಯನ್ನು ವ್ಯಯ ಮಾಡಿದ್ರೆ ಹೊರಗಿನ ದೊಡ್ಡ ಸವಾಲುಗಳನ್ನು ಎದುರಿಸಲು ಶಕ್ತಿ ಎಲ್ಲಿ ಉಳಿಯತ್ತೆ?
ನಿಜ.
ಯಾವಾಗ ಒಂದು ಸಂಘಟನೆ ಈ ಶಕ್ತಿಗಳನ್ನು ಧಾರಣೆ ಮಾಡುತ್ತದೆಯೋ ಆಗ ಸಿದ್ಧಿಯು ನಮ್ಮ ಮುಂದೆ ತಲೆಬಾಗುತ್ತದೆ. ನಾವು ಸಿದ್ಧಿಗಳ ಹಿಂದೆ ಹೋಗಬೇಕಾಗಿಲ್ಲ.
ಹಾಗಾದರೆ ಈ ಸಂಘಟನಾ ಶಕ್ತಿಯೇ ವಿಶ್ವ ಪರಿವರ್ತನೆಯ ಇಂಧನ. ಸರಿ, ಈಗ ನಾವು ಈ ಪಯಣದ ಅಂತಿಮ ಗುರಿಯ ಕಡೆಗೆ ಬರೋಣ. ಅದು ಫರಿಷ್ತೆ ಅಥವಾ ದೇವದೂತನ ಸ್ಥಿತಿ.
ಹೌದು.
ಬೋಧನೆಯಲ್ಲಿ ಒಂದು ವರದಾನವಿದೆ. ವ್ಯಕ್ತದಲ್ಲಿದ್ದರೂ ಅವ್ಯಕ್ತ ಫರಿಷ್ತೆ ರೂಪದ ಸಾಕ್ಷಾತ್ಕಾರವನ್ನು ಮಾಡಿಸುವ ಬಿಳಿ ವಸ್ತ್ರಧಾರಿ ಮತ್ತು ಬಿಳಿ ಬೆಳಕಿನ ಧಾರಿಯಾಗಿರಿ ಅಂತ. ಇಲ್ಲಿ ದ್ವಿಗುಣ ಸೇವೆಯ ಬಗ್ಗೆ ಹೇಳಲಾಗ್ತಿದೆ.
ಹೌದು, ಒಂದು ಸೇವೆ ನಮ್ಮ ಬಿಳಿ ಉಡುಪಿನಿಂದ ಆಗುತ್ತೆ. ಅದು ನಮ್ಮ ಬಾಹ್ಯ ಗುರುತು, ಅದು ಶಾಂತಿ ಮತ್ತು ಪವಿತ್ರತೆಯ ಸಂಕೇತ.
ಸರಿ.
ಆದ್ರೆ ಅದಕ್ಕಿಂತಲೂ ಉನ್ನತ ಸೇವೆ ಅಂದ್ರೆ ನಮ್ಮ ಮುಖ ಮತ್ತು ನಡತೆಯಿಂದ ದೇವದೂತರ ಬೆಳಕನ್ನು ಹರಡುವುದು. ನಮ್ಮನ್ನು ನೋಡಿದವರಿಗೆ ಭೂಮಿಗೆ ಇಳಿದು ಬಂದ ದೇವದೂತರೇ ಇವರು ಎಂದು ಅನುಭವವಾಗಬೇಕು.
ಈ ಸ್ಥಿತಿಯನ್ನು ಪಡೆಯಲು ಸ್ಲೋಗನ್ನಲ್ಲಿ ಒಂದು ದಾರಿ ಹೇಳಲಾಗಿದೆ. ಸರ್ವಗುಣಗಳು ಮತ್ತು ಸರ್ವಶಕ್ತಿಗಳ ಅಧಿಕಾರಿಯಾಗಲು ಆಜ್ಞಾಕಾರಿಯಾಗಿರಿ.
ಹ್ಮ್
ಆಜ್ಞಾಪಾಲನೆ ಅನ್ನೋ ಪದಕ್ಕೆ ಇಂದಿನ ಜಗತ್ತಿನಲ್ಲಿ ಸ್ವಲ್ಪ ನಕಾರಾತ್ಮಕ ಛಾಯೆ ಇದೆ. ಇದು ಗುಲಾಮಗಿರಿಯಂತೆ ಕಾಣಬಹುದು. ಇಲ್ಲಿ ಆಜ್ಞಾಕಾರಿ ಆಗುವುದೆಂದರೆ ಹೇಗೆ?
ಉತ್ತಮ ಪ್ರಶ್ನೆ. ಇಲ್ಲಿ ಆಜ್ಞೆ ಅಂದ್ರೆ ಒಬ್ಬ ವ್ಯಕ್ತಿಯ ಅಹಂಕಾರದ ಆದೇಶವಲ್ಲ. ಇಲ್ಲಿ ಆಜ್ಞೆ ಅಂದ್ರೆ ಸೃಷ್ಟಿಯ ನಿಯಮಗಳು, ಆಧ್ಯಾತ್ಮಿಕ ಸಿದ್ಧಾಂತಗಳು.
ಓಕೆ.
ಪಾಲಿಸಿದಾಗ ಮಾತ್ರ ಆತ ವಿಮಾನವನ್ನು ಹಾರಿಸಲು ಸಾಧ್ಯ. ಆತ ಗುರುತ್ವಾಕರ್ಷಣೆಯ ನಿಯಮಕ್ಕೆ ವಿರುದ್ಧವಾಗಿ ನಡೆದ್ರೆ ವಿಫಲನಾಗುತ್ತಾನೆ, ಅಲ್ವಾ?
ಹೌದು, ನಿಜ.
ಹಾಗೆಯೇ ಪವಿತ್ರವಾಗಿರು, ಶಾಂತವಾಗಿರೋ ಎಂಬ ಆಧ್ಯಾತ್ಮಿಕ ನಿಯಮಗಳನ್ನು ಪಾಲಿಸಿದಾಗ ನಮಗೆ ಸಹಜವಾಗಿಯೇ ಆ ಗುಣಗಳ ಅಧಿಕಾರ ಅಥವಾ ಶಕ್ತಿ ಪ್ರಾಪ್ತವಾಗುತ್ತೆ.
ಮತ್ತು ಕೊನೆಯದಾಗಿ ಬಂಧನ ಮುಕ್ತ ಸ್ಥಿತಿಯ ಬಗ್ಗೆ ಒಂದು ಅದ್ಭುತವಾದ ಇಶಾರ ಇದೆ. ನಾವು ನಮ್ಮದೇ ದೌರ್ಬಲ್ಯಗಳೆಂಬ ಪಂಜರಗಳಲ್ಲಿ ಬಂದಿಯಾಗಿದ್ದೇವೆ ಅಂತ. ಈ ಪಂಜರವನ್ನು ಒಡೆಯುವುದು ಹೇಗೆ?
ಅದಕ್ಕೆ ಒಂದು ಶಕ್ತಿಶಾಲಿ ಸ್ವಮಾನವನ್ನು ಸ್ಮೃತಿಯಲ್ಲಿಟ್ಟುಕೊಳ್ಳಲು ಹೇಳುತ್ತಾರೆ. ನಾನು ಮಾಸ್ಟರ್ ಸರ್ವಶಕ್ತಿಮಾನ್.
ಹ್ಮ್
ಅಂದರೆ ನಾನು ಸರ್ವಶಕ್ತಿವಂತ ತಂದೆಯ ಮಗು, ಹಾಗಾಗಿ ನಾನೂ ಕೂಡ ಮಾಸ್ಟರ್ ಸರ್ವಶಕ್ತಿವಂತ. ಈ ಒಂದು ಆಳವಾದ ಅರಿವು ನಮ್ಮಲ್ಲಿರುವ ಭಯ, ಸಂಶಯ, ಕೋಪದಂತಹ ದೌರ್ಬಲ್ಯಗಳ ಸರಪಳಿಯನ್ನು ಕತ್ತರಿಸಿ ಹಾಕುತ್ತೆ. ಆಗ ನಾವು ಬಂದಿಯಾಗಿರುವ ಹಕ್ಕಿಯಲ್ಲ, ಹಾರುವ ಹಕ್ಕಿಯಾಗುತ್ತೇವೆ.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳುವುದಾದರೆ ಇಂದು ನಾವು ಒಂದು ಸಂಪೂರ್ಣವಾದ ಆಧ್ಯಾತ್ಮಿಕ ನಕ್ಷೆಯನ್ನು ನೋಡಿದ್ದೇವೆ. ಇದು ವೈಯಕ್ತಿಕ ಪರಿವರ್ತನೆಯ ಪಯಣದಿಂದ ಶುರುವಾಗಿ ಆ ಸ್ಥಿತಿಯನ್ನು ಸೇವೆಯಲ್ಲಿ ತೊಡಗಿಸಿ ನಂತರ ಆ ಶಕ್ತಿಯನ್ನು ಸಂಘಟನೆಯ ಶಕ್ತಿಯಾಗಿ ಪರಿವರ್ತಿಸಿ ಅಂತಿಮವಾಗಿ ದೇವದೂತರ ಸ್ಥಿತಿಯನ್ನು ತಲುಪುವರೆಗಿನ ಆಳವಾದ ಜ್ಞಾನವನ್ನು ನಮಗೆ ನೀಡಿದೆ.
ಹ್ಮ್. ಹೌದು. ಮತ್ತು ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಒಂದು ಚಿಂತನೆ. ಈ ಬೋಧನೆಗಳ ಪ್ರಕಾರ ಶಕ್ತಿಯುತವಾದ ಒಂದು ಸಮೂಹವು ವಿಶ್ವದ ಘಟನೆಗಳ ಮೇಲೂ ಪ್ರಭಾವ ಬೀರಬಹುದು.
ಹ್ಮ್.
ಹಾಗಾದ್ರೆ ನಮ್ಮ ದೈನಂದಿನ ಜೀವನದಲ್ಲಿ, ನಮ್ಮ ಕುಟುಂಬದ ಜೊತೆಗಿನ, ಅದು ಮನೆ, ಕೆಲಸ ಅಥವಾ ಸಮುದಾಯದಲ್ಲಿರಲಿ, ನಮ್ಮ ಸಂವಾದದಲ್ಲಿ ನಾವು ಯಾವ ಒಂದು ಸಣ್ಣ ಬದಲಾವಣೆಯನ್ನು ತರಬಹುದು? ಅದು ಅಂತಹ ಸಾಮೂಹಿಕ ಶಕ್ತಿಯನ್ನು ನಿರ್ಮಿಸಲು ಒಂದು ಸಣ್ಣ ಇಟ್ಟಿಗೆಯಂತೆ ಸಹಾಯ ಮಾಡುತ್ತದೆ.
ಬಹುಶಃ ಇನ್ನೊಬ್ಬರ ಮಾತನ್ನು ತೀರ್ಪು ಮಾಡದೆ ಕೇಳುವುದರಿಂದ ಶುರುವಾಗಬಹುದೇ?
ಖಂಡಿತ.
ಓಂ ಶಾಂತಿ.